ಹಲೋ ಮಕ್ಕಳೇ, ಹೇಗಿದ್ದೀರಾ? ಎಲ್ರು ಆರಾಮಲ್ವಾ? Medha to score more YouTube ಚಾನಲ್ಗೆ ನಿಮ್ಮೆಲ್ಲರಿಗೆ ಸ್ವಾಗತ. ಆ, ಇವತ್ತು ನಾವು ಏನ್ ಮಾಡ್ತಾ ಇದ್ದೇವೆ ಅಂತ ಹೇಳಿದ್ರೆ, ಎಲ್ಲರಿಗೂ ಮ್ಯಾಥ್ಸ್ ಅಲ್ಲಿ ಅಂದ್ರೆ ಗಣಿತದಲ್ಲಿ ಕೆಲವು ಕಷ್ಟಕರವಾದ ಒಂದು ವಿಷಯ ಅಂತ ಹೇಳಿದ್ರೆ ದೊಡ್ಡ ದೊಡ್ಡ ಲೆಕ್ಕಗಳನ್ನ ಮಾಡುವಾಗ ಅದರ ವರ್ಗಮೂಲವನ್ನ ಕಂಡುಹಿಡಿಯುವುದು. ಹಾಗಾದ್ರೆ ಇವತ್ತಿನ ತರಗತಿಯಲ್ಲಿ ನಾವು ವರ್ಗಮೂಲ ಹೇಗೆ ಕಂಡುಹಿಡಿಬಹುದು ಅನ್ನೋದನ್ನ ನೋಡುವ. ನೀವೆಲ್ಲರಿಗೆ ನಿಮ್ಗೆಲ್ಲರಿಗೂ ಗೊತ್ತಿರಬಹುದು, ವರ್ಗಮೂಲವನ್ನ ಅಪವರ್ತನ ವಿಧಾನದಿಂದ ಯೂಶುವಲಿ ನಾವು ಕಂಡುಹಿಡಿತೇವೆ. ಈಗ ಇಲ್ಲಿ ಒಂದು ಸಂಖ್ಯೆ ಇದೆ ಆರ್ನೂರ ಇಪ್ಪತ್ತೈದು, ಇದರ ವರ್ಗಮೂಲ ಎಷ್ಟು, ಹೇಗೆ ಬರಿತೇವೆ? ವರ್ಗಮೂಲ ಚಿಹ್ನೆ ಹಾಕ್ತೇವಲ್ವಾ, ಇಲ್ಲಿ ಎರಡು ಬರಿತೇವೆ, ಆರ್ನೂರ ಇಪ್ಪತ್ತ ಐದು. ಇದರ ವರ್ಗಮೂಲ ನಾವು ಹೇಗೆ ಮಾಡ್ತೇವೆ? ಅಪವರ್ತನ ವಿಧಾನವನ್ನು ನೀವು ತೆಗಿತೀರಲ್ವಾ, ಲಾಸ ಅ ಮತ್ತು ಮಸ, ಆ ರೀತಿ ಮಾಡ್ತೇವೆ. ಅಂದ್ರೆ ಆರ್ನೂರ ಇಪ್ಪತ್ತ ಐದು, ಈಗ ಕೊನೆಯಲ್ಲಿ ಬಿಡಿ ಸ್ಥಾನದಲ್ಲಿ ಐದು ಇರುವ ಕಾರಣ ಈ ಸಂಖ್ಯೆ ಐದರಿಂದ ಭಾಗ ಆಗಿ ಹೋಗ್ತದೆ. ಹಾಗಾಗಿ ಐದು, ಐದು ಎಷ್ಟ್ಲಿ ಐದು, ಐದು ಇಲ್ಲಿ ಆರು ಇದೆ, ದೊಡ್ಡ ಸಂಖ್ಯೆ ಇದಕ್ಕಿಂತ, ಹಾಗಾಗಿ ಐದು ಒಂದ್ಲಿ ಐದು, ಒಂದು ಉಳಿತು. ಇಲ್ಲಿ ಹನ್ನೆರಡು ಆಯ್ತು. ಐದು ಎಸ್ಲಿ ಹನ್ನೆರಡು, ಹನ್ನೆರಡು ಹೋಗುದಿಲ್ಲ, ಅದಕ್ಕಿಂತ ಒಂದು ಕಡಿಮೆ ಮಾಡಿ ಹನ್ನೊಂದು, ಹನ್ನೊಂದು ಕೂಡ ಹೋಗುದಿಲ್ಲ, ಅದಕ್ಕಿಂತ ಒಂದು ಕಡಿಮೆ ಮಾಡಿ ಹತ್ತು. ಐದು ಎಸ್ಲಿ ಹತ್ತು, ಐದು ಎರಡ್ಲಿ ಹತ್ತು. ಹಾಗಾದ್ರೆ ಇಲ್ಲಿ ಹನ್ನೆರಡು ಇತ್ತಾ? ಹನ್ನೆರಡರಿಂದ ಹತ್ತನ್ನ ಕಳೀರಿ, ಎಷ್ಟು ಉಳೀತು? ಎರಡು ಉಳೀತು. ಇಲ್ಲಿ ಎರಡು ಬರ್ದೆ ಇಪ್ಪತ್ತೈದು ಆಯ್ತು. ಐದು ಎಸ್ಲಿ ಇಪ್ಪತ್ತೈದು, ಐದ್ ಐದ್ಲಿ ಇಪ್ಪತ್ತೈದು ಅಲ್ವಾ? ಮತ್ತೆ ಪುನಃ ಇದನ್ನ ಇದು ಕೂಡ ಐದರಿಂದ ಭಾಗ ಆಗಿ ಹೋಗ್ತದೆ. ಹಾಗೆ ನಾನು ಐದು ಬರ್ದೆ, ಇಲ್ಲಿ ಇದನ್ನ ಒಂದು ಒಂದು ಭಾಗ ಆಗಿ ಹೋಗುದಿಲ್ಲ ಐದರಿಂದ, ಯಾಕೆ ಹೇಳಿದ್ರೆ ಇದಕ್ಕಿಂತ ಸಣ್ಣ ಸಂಖ್ಯೆ. ಹನ್ನೆರಡನ್ನ ಒಟ್ಟಿಗೆ ತೆಗಿತೇನೆ. ಐದು ಎಸ್ಲಿ ಹನ್ನೆರಡು, ಹನ್ನೆರಡು ಹೋಗುದಿಲ್ಲ, ಅದಕ್ಕಿಂತ ಒಂದು ಕಡಿಮೆ ಮಾಡಿದ್ರೆ ಹನ್ನೊಂದು, ಹನ್ನೊಂದು ಕೂಡ ಹೋಗುದಿಲ್ಲ. ಹಾಗೆ ಅದಕ್ಕಿಂತ ಒಂದು ಕಡಿಮೆ ಮಾಡಿದ್ರೆ ಹತ್ತು, ಹತ್ತು ಕಂಪ್ಲೀಟ್ ಆಗಿ ಭಾಗ ಆಗಿ ಹೋಗ್ತದೆ. ಐದು ಎಸ್ಲಿ ಐದು ಎರಡ್ಲಿ ಹತ್ತು, ಹಾಗಾದ್ರೆ ಎಷ್ಟು ಉಳಿಯಿತು ಇಲ್ಲಿ? ಹನ್ನೆರಡು ಇತ್ತಲ್ವಾ, ಎರಡು ಉಳಿಯಿತು. ಈಗ ಇದು ಇಪ್ಪತ್ತೈದು ಆಯ್ತು, ಇದು ಇಪ್ಪತ್ತೈದು ಆಯ್ತು. ಯಾವುದು ಇದು ಸಂಖ್ಯೆ ನೋಡಿ, ಈ ಸಂಖ್ಯೆ ಇಪ್ಪತ್ತೈದು ಆಯ್ತು. ಹಾ, ಈ ಸಂಖ್ಯೆ ಇಪ್ಪತ್ತೈದು ಆಯ್ತು. ಹಾಗಾದ್ರೆ ಇಲ್ಲಿ ಐದು ಎಷ್ಟ್ಲಿ ಇಪ್ಪತ್ತೈದು, ಐದು ಐದ್ಲಿ ಇಪ್ಪತ್ತೈದು. ಈಗ ಇಪ್ಪತ್ತೈದಕ್ಕೆ ಬಂದೆವು ಪುನಃ ನಾವು ಕಡಿಮೆ ಆಗಿ ಇಪ್ಪತ್ತೈದು ಪುನಃ ಐದರಲ್ಲಿ ಹೋಗ್ತದೆ. ಐದು ಎಷ್ಟ್ಲಿ ಇಪ್ಪತ್ತೈದು, ಐದು ಐದ್ಲಿ ಇಪ್ಪತ್ತೈದು, ಐದು ಒಂದ್ಲಿ ಐದು. ಹಾಗಾದ್ರೆ ಆರ್ನೂರ ಇಪ್ಪತ್ತೈದನ್ನ ನಾವು ಹೇಗೆ ಬರಿಬಹುದು? ಐದು ಗುಣಿಸು ಐದು ಗುಣಿಸು ಐದು ಗುಣಿಸು ಐದು. ಈಗ ನಾವು ಅದನ್ನ ಜೋಡಿ ಮಾಡ್ಬೇಕು. ಐದೈದ್ಲಿ ಒಂದು ಗ್ರೂಪ್, ಐದೈದ್ಲಿ ಒಂದು ಗ್ರೂಪ್. ಇದ್ರಿಂದ ಒಂದು ಐದು ಇಲ್ಲಿಗೆ ಬರ್ತದೆ ಕೆಳಗೆಗೆ, ಇದ್ರಿಂದ ಒಂದು ಐದು ಕೆಳಗೆಗೆ ಬರ್ತದೆ. ಐದೈದ್ಲಿ ಎಷ್ಟಾಯಿತು? ಇಪ್ಪತ್ತ ಐದು. ಹಾಗಾದ್ರೆ ಆರ್ನೂರ ಇಪ್ಪತ್ತೈದರ ವರ್ಗಮೂಲ ಎಷ್ಟಾಗ್ತದೆ? ಇಪ್ಪತ್ತೈದು ಆಗ್ತದೆ. ಇದು ಯೂಶುವಲ್ ಆಗಿ ನಾವು ಕಲ್ತಂತಹದ್ದು ಅಲ್ವಾ? ಸಣ್ಣ ತರಗತಿಯಲ್ಲೆಲ್ಲ ಹೀಗೆ ಮಾಡಿ ವರ್ಗಮೂಲವನ್ನು ನಾವು ಕಂಡು ಹಿಡಿತಾ ಇದ್ದೆವು.
ಆದ್ರೆ ಇದೇ ವಿಧಾನವನ್ನ ಭಾಗಾಕಾರ ವಿಧಾನದಿಂದ ಕೂಡ ನಾವು ಮಾಡಬಹುದು ಅಂತ ಈ ತರಗತಿಯಲ್ಲಿ ನಾನು ಹೇಳಿಕೊಡ್ತೇನೆ. ಯಾಕೆ ಹೇಳಿದ್ರೆ ಸಣ್ಣ ಸಂಖ್ಯೆದು ನಮ್ಗೊಂದು ಇಪ್ಪತ್ತರ ತನಕ ಬೈ ಹಾರ್ಟ್ ಇರ್ತದೆ ವರ್ಗಗಳು. ಆದ್ರೆ ಅದಕ್ಕಿಂತ ದೊಡ್ಡ ಸಂಖ್ಯೆ ಬಂದಾಗ ವರ್ಗಮೂಲ ಕಂಡು ಹಿಡಿಯುವುದು ಹೇಗೆ? ಆಗ ಕಷ್ಟ ಆಗ್ತದಲ್ವಾ? ಅದಕ್ಕೋಸ್ಕರ ಮಾಡೋಣ. ಇದ ಇದೇ ಸಂಖ್ಯೆಗೆ ನಾವು ಭಾಗಾಕಾರ ವಿಧಾನ ಮಾಡೋಣ. ಇಲ್ಲೇ ನಾನು ಮಾಡ್ತೇನೆ ನೋಡಿ. ಆರ್ನೂರ ಇಪ್ಪತ್ತ ಐದು ಅಂತ ಹೇಳಿ ಬರೆಯುವುದು ಭಾಗಾಕಾರ ವಿಧಾನ ಅಲ್ವಾ? ಈಗ ಏನ್ ಮಾಡ್ಬೇಕಂತ ಹೇಳಿದ್ರೆ ಗುಂಪು ಮಾಡ್ಬೇಕು. ಹೇಗೆ ಗುಂಪು ಮಾಡೋದು? ಎಡ ನಿಮ್ಮ ಬಲದಿಂದ ಎರಡೆರಡು ಸಂಖ್ಯೆಗಳ ಗುಂಪು ಮಾಡುದು. ಈಗ ಎರಡು ಐದು ಬಿಡಿ ಸ್ಥಾನದಲ್ಲಿ ಐದು ಮತ್ತು ಹತ್ತರ ಸ್ಥಾನದಲ್ಲಿ ಎರಡು, ಇದು ಒಂದು ಗುಂಪಾಯ್ತು. ಈಗ ಆರು ಒಂದೇ ಉಳಿದಿದೆ, ಆರರದ್ದು ಒಂದು ಗುಂಪು ಆಯ್ತಾ? ಆರರದ್ದು ಒಂದೇ ಒಂದು ಅಂಕಿಯ ಒಂದು ಗುಂಪು. ಇಪ್ಪತ್ತೈದು ಅನ್ನೋ ಸಂಖ್ಯೆದೊಂದು ಗುಂಪು, ಅಂದ್ರೆ ಎರಡು ಮತ್ತು ಐದರ ಒಂದು ಗುಂಪು, ಆರರ ಒಂದು ಗುಂಪಾಯ್ತು. ಈಗ ನಿಮಗೆ ಆ ಇದು ಗೊತ್ತಿದೆ ಅಲ್ವಾ, ವರ್ಗ ಸಂಖ್ಯೆಗಳು ಗೊತ್ತಿದೆ. ನಾನು ಮೇಲೆ ಸೈಡಲ್ಲಿ ಬರೀತೇನೆ ನೋಡಿ. ವರ್ಗ ಸಂಖ್ಯೆಗಳು ಒಂದರ ವರ್ಗ ಒಂದು, ಎರಡರ ವರ್ಗ ನಾಲ್ಕು, ಮೂರರ ವರ್ಗ ಒಂಬತ್ತು, ನಾಲ್ಕರ ವರ್ಗ ಹದಿನಾರು, ಐದರ ವರ್ಗ ಇಪ್ಪತ್ತ ಐದು, ಆರರ ವರ್ಗ ಮೂವತ್ತಾರು, ಏಳರ ವರ್ಗ ನಲವತ್ತ ಒಂಬತ್ತು, ಹಾಗೆ ಎಂಟರ ವರ್ಗ ಅರವತ್ತ ನಾಲ್ಕು, ಒಂಬತ್ತರ ವರ್ಗ ಎಂಬತ್ತ ಒಂದು, ಹತ್ತರ ವರ್ಗ ನೂರು ಅಲ್ವಾ? ಈಗ ಆರು ಅನ್ನೋ ಸಂಖ್ಯೆ ಯಾವ ವರ್ಗ ಸಂಖ್ಯೆಗೆ ಹತ್ತಿರವಿದೆ? ಇದ್ರಲ್ಲಿ ನೋಡಿ ಒಮ್ಮೆ, ಇದ್ರಲ್ಲಿ ನೋಡಿ, ಆರ ಅನ್ನೋ ಸಂಖ್ಯೆ ಯಾವ ವರ್ಗ ಸಂಖ್ಯೆಗೆ ಹತ್ತಿರವಿದೆ? ನಾಲ್ಕು ಅನ್ನೋ ಸಂಖ್ಯೆಗೆ ಹತ್ತಿರವಿದೆ ಅಲ್ವಾ? ಹಾಗಾದ್ರೆ ನಾಲ್ಕು ಎಷ್ಟರ ವರ್ಗ, ನಾಲ್ಕರ ವರ್ಗಮೂಲ ಎಷ್ಟು? ಎರಡು. ಇಲ್ಲಿ ಎರಡು ಬರಿಬೇಕು, ಭಾಜಕದಲ್ಲಿ ಎರಡು ಬರಿಬೇಕು, ಹಾಗೆಯೇ ಭಾಗಲಬ್ಧದಲ್ಲಿ ಎರಡು ಬರಿಬೇಕು ಆಯ್ತಾ? ಭಾಗಲಬ್ಧ ನಾವೆಲ್ಲಿ ಬರಿತೇವ ಅಲ್ಲಿ ಎರಡು ಬರಿಬೇಕು. ಆ ಮತ್ತೆ ಇಲ್ಲಿ ಏನ್ ಮಾಡ್ಬೇಕು? ಆ ಭಾಜಕದಲ್ಲಿ ಎರಡು ಬರಿಬೇಕು. ಈಗ ನಾವೇನ್ ಮಾಡ್ಬೇಕಂತ ಹೇಳಿದ್ರೆ ಗುಣಿಸಿ ಇದನ್ನ ನೋಡಿ, ಇದನ್ನೆರಡನ್ನ ಗುಣಿಸಿ ಎರಡೆರಡಲ್ಲಿ ಎಷ್ಟು? ನಾಲ್ಕು ಸಂಖ್ಯೆ ಹೀಗೆ ಮಾಡ್ಬೇಕು. ಆರರಿಂದ ಎರಡನ್ನ ಕಳಿಬೇಕು. ಯೂಶುವಲ್ ಆಗಿ ನಾವು ಭಾಗಾಕಾರ ಹೇಗೆ ಮಾಡ್ತೇವೆ ಹಾಗೆಯೇ ಆರರಿಂದ ಎರಡನ್ನ ಕಳೆದಾಗ ಎರಡು ಉಳಿಯಿತು ಅಲ್ವಾ? ಈಗ ನೀವು ಈ ಭಾಗಲಬ್ಧದಲ್ಲಿ ಯಾವ ಸಂಖ್ಯೆಯನ್ನ ಬರ್ದಿದ್ದೀರಿ ನೋಡಿ, ಅದೇ ಭಾಗ ಭಾಜಕದ ಕೆಳಗೆ ಕೂಡ ಬರಿಬೇಕು ಆಯ್ತಾ? ಭಾಗಲಬ್ಧದಲ್ಲಿ ಯಾವ ಸಂಖ್ಯೆಯನ್ನ ಬರ್ದಿದ್ದೀರಿ ನೋಡಿ, ಅದೇ ಭಾಜಕದ ಕೆಳಗೆ ಕೂಡ ಬರಿಬೇಕು. ಮತ್ತೆ ಆ ಎರಡು ಸಂಖ್ಯೆಗಳನ್ನ ಕೂಡಿಸಬೇಕು. ಯಾವೆರಡು ಸಂಖ್ಯೆಗಳನ್ನ ಕೂಡಿಸಬೇಕು? ಭಾಜಕಗಳಲ್ಲಿ ನಾವೇನ್ ಬರ್ದೇವೆ ನೋಡಿ, ಈ ಎರಡು ಸಂಖ್ಯೆಗಳನ್ನ ಕೂಡಿಸಬೇಕು. ಎರಡು ಪ್ಲಸ್ ಎರಡು ಎಷ್ಟಾಗ್ತದೆ? ನಾಲ್ಕು ಆಗ್ತದೆ. ನಾನು ಇಲ್ಲಿ ಬರ್ದೆ, ಇಲ್ಲಿ ಒಂದು ಜಾಗ ಖಾಲಿ ಬಿಟ್ಟೆ, ಅದ್ ಯಾಕೆ ಅಂತ ಹೇಳ್ತೇನೆ ಮುಂದಕ್ಕೆ. ಈಗ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ಉಳ್ದದ ಯಾವ ಸಂಖ್ಯೆಗ ಇಪ್ಪತ್ತೈದು ಅನ್ನೋ ಸಂಖ್ಯೆ ಉಳಿದಿದಲ್ವಾ, ಅದನ್ನು ಒಟ್ಟಿಗೆ ಬರೆಯುವುದು. ಇಪ್ಪತ್ತೈದನ್ನು ಎರಡು ಮಾತ್ರ ಬರೆಯುವುದಲ್ಲ, ನಾವು ವರ್ಗಮೂಲ ಕಂಡು ಹಿಡಿತೇವೆ, ಹಾಗಾಗಿ ಇಪ್ಪತ್ತೈದು ಅಂತ ಹೇಳಿ ಬರೆಯುವುದು.
ಇನ್ನೂರ ಇಪ್ಪತ್ತ ಐದು ಆಯ್ತು. ಈಗ ನೀವು ಬರಿಬೇಕಾದದ್ದು ನೋಡಿ, ಕೇಳಿ, ಸರಿಯಾಗಿ ಕೇಳಿ. ಇಲ್ಲಿ ಒಂದು ಸಂಖ್ಯೆ ಆಯ್ತಾ, ಮತ್ತೆ ಇಲ್ಲಿ ಭಾಗಲಬ್ಧದಲ್ಲಿ ಒಂದು ಸಂಖ್ಯೆ, ಹಾಗೆ ಭಾಜಕದಲ್ಲಿ ಒಂದು ಸಂಖ್ಯೆ ಸೇಮ್ ಸೇಮ್ ಆಗಿರ್ಬೇಕು. ಆಗ ನಾವು ಹೇಗೆ ಬರ್ದೇವು ನೋಡಿ, ಭಾಗ್ ಭಾಜಕವನ್ನೇ ಭಾಗಲಬ್ಧದಲ್ಲಿ ಬರ್ದೇವೆ, ಹಾಗೆ ಇರ್ಬೇಕು. ಅದನ್ನು ಗುಣಿಸುವಾಗ ಇನ್ನೂರ ಇಪ್ಪತ್ತೈದು ಸಿಗ್ಬೇಕು. ಈಗ ಕೊನೆಯಲ್ಲಿ ಇಲ್ಲಿ ಬಿಡಿ ಸ್ಥಾನದಲ್ಲಿ ಐದು ಇರುವ ಕಾರಣ ಹೆಚ್ಚಾಗಿ ಐದು ತಕೊಂಡ್ರೆ, ಅಂದ್ರೆ ಐದರಿಂದ ಅಲ್ವಾ ಗುಣಿಸುವಾಗ ಹೆಚ್ಚಾಗಿ ಐದರ ಗುಣಲಬ್ಧದಲ್ಲಿ ಅಲ್ವಾ ಐದು ಅನ್ನೋ ಸಂಖ್ಯೆ ಕೊನೆಗೊಳ್ತದೆ. ಹಾಗಾಗಿ ಐದು ಅಂತ ಹೇಳಿ ತಕೊಂಡು ನೋಡೋಣ. ನಲ್ವತ್ತೈದು ಗುಣಿಸು ಐದು, ನೋಡಿ ನಾನಿಲ್ಲಿ ಮಾಡ್ತಾ ಇದ್ದೇನೆ. ಐದೈದ್ಲಿ ಇಪ್ಪತ್ತ ಐದು, ಎರಡು ಉಳಿತು. ಐದ್ ನಾಲ್ಕು ಇಪ್ಪತ್ತು ಪ್ಲಸ್ ಎರಡು ಇಪ್ಪತ್ತ ಎರಡು ಬರ್ತದಲ್ವಾ. ಸೊ ಇಲ್ಲಿ ಹಾಗಾದ್ರೆ ಐದು ಬರ್ದೆ, ಮೇಲೆ ಐದು ಬರ್ದೆ, ಪುನಃ ಇಲ್ಲಿ ಐದು ಬರ್ಬೇಕು. ಇಲ್ಲಿ ಐದೈದ್ಲಿ ಇಪ್ಪತ್ತ ಐದು, ಎರಡು ಉಳಿತು. ಐದರಲ್ಲಿ ಹತ್ತು, ಸಾರಿ ಐದ್ ನಾಲ್ಕು ಇಪ್ಪತ್ತು ಪ್ಲಸ್ ಎರಡು ಇಪ್ಪತ್ತ ಎರಡು, ಇದು ಸೊನ್ನೆ ಸೊನ್ನೆ ಸೊನ್ನೆ, ಇದು ಉತ್ತರ. ಸೊನ್ನೆ ಬಂತಲ್ವ, ಸೊನ್ನೆ ಬಂದ ನಂತರ ಅಲ್ಲಿ ಸ್ಟಾಪ್ ಮಾಡ್ಬೇಕು. ಉತ್ತರ ಎಷ್ಟು? ಇಪ್ಪತ್ತ ಐದು. ಸೊ ಆರ್ನೂರ ಇಪ್ಪತ್ತೈದರ ವರ್ಗಮೂಲ ಇಪ್ಪತ್ತ ಐದು. ಇದು ಮುಂದುವರಿತದಾದ್ರೆ ಒಂದು ವೇಳೆ ಇಲ್ಲಿ ನಮ್ಗೆ ಸೊನ್ನೆ ಸಿಗ್ಲಿಲ್ಲ ಅಂದಿದ್ರೆ ಇದನ್ನ ಕೂಡಿಸ್ಬೇಕು. ಐದು ಪ್ಲಸ್ ಐದನ್ನು ಕೂಡಿಸ್ಬೇಕು. ಐದು ಪ್ಲಸ್ ಐದು ಎಷ್ಟಾಗ್ತದೆ? ಹತ್ತು ಆಗ್ತದೆ. ಒಂದು ಇಲ್ಲಿ ಉಳಿತದೆ. ಆ ನಾಲ್ಕು ಪ್ಲಸ್ ಒಂದು ಐದು, ಐವತ್ತಾಗ್ತದೆ. ಈ ಸ್ಥಾನದಲ್ಲಿ ಒಂದು ಖಾಲಿ ಬಿಡ್ಬೇಕು. ಹಾಗೆ ಈ ಸ್ಥಾನದಲ್ಲಿ ಒಂದು ಸಂಖ್ಯೆಗಳನ್ನ ಸೇರಿಸ್ತಾ ಹೋಗ್ಬೇಕು ಮುಂದಕ್ಕೆ. ಆದ್ರೆ ನಮ್ಗೀಗ ಅಗತ್ಯ ಇಲ್ಲ, ಯಾಕೆ ಹೇಳಿದ್ರೆ ಶೇಷ ಏನಾಯ್ತು? ಸೊನ್ನೆ ಬಂದಿದೆ. ಸೊ ಅಲ್ಲಿಗೆ ನಾವು ಇದನ್ನ ಸ್ಟಾಪ್ ಮಾಡ್ತೇವೆ. ಮುಂದಕ್ಕೆ ಒಂದು ಪ್ರಶ್ನೆ ಮಾಡೋಣ. ಇಷ್ಟು ಅರ್ಥ ಆಯ್ತು ಅಂತ ಹೇಳಿ ಭಾವಿಸ್ತೇನೆ. ಮುಂದಕ್ಕೆ ಹೋಗೋಣ. ಏಳ್ನೂರ ಇಪ್ಪತ್ತ ಒಂಬತ್ತು ಅನ್ನೋ ಸಂಖ್ಯೆಗೆ ಆ ಮೂಲ ಅಂದ್ರೆ ವರ್ಗಮೂಲವನ್ನ ಭಾಜ ಅಂದ್ರೆ ಯಾವುದು ಭಾಗಲಬ್ಧ ವಿಧಾನದಿಂದ ಕಂಡು ಹಿಡಿಯೋಣ, ಆಯ್ತಾ? ಹೇ ನೋಡಿ ಹೇಗೆ ಬರಿಬೇಕು. ಏಳ್ನೂರ ಇಪ್ಪತ್ತ ಒಂಬತ್ತು ಭಾಗಲಬ್ಧ ವಿಧಾನ ಅಲ್ವಾ? ಬ ನಿಮಗೆ ವರ್ಗಗಳು ನೆನಪಿದೆ ಅಂತ ಹೇಳಿ ಭಾವಿಸ್ತೇನೆ. ಸೈಡಲ್ಲಿ ನಾನು ಬರಿಬೇಕಾ? ಒಂದು, ನಾಲ್ಕು, ಒಂಬತ್ತು, ಹದಿನಾರು, ಇಪ್ಪತ್ತ ಐದು, ಮೂವತ್ತ ಆರು, ನಲ್ವತ್ತ ಒಂಬತ್ತು, ಅರವತ್ತ ನಾಲ್ಕು, ಎಂಬತ್ತ ಒಂದು, ನೂರು. ಇದು ಎಷ್ಟೆಷ್ಟರ ಭಾಗ ವರ್ಗಗಳು ಅಂತ ಹೇಳಿ ನಿಮ್ಗೆ ಗೊತ್ತಿದೆ. ಓಕೆ, ಈಗ ಹೇಗೆ ಮಾಡ್ಬೇಕು? ಬಲದಿಂದ ಎರಡು ಸಂಖ್ಯೆಯ ಒಂದು ಗುಂಪನ್ನ ಮಾಡ್ಬೇಕು. ಹಾಗಾದ್ರೆ ಇಪ್ಪತ್ತೊಂಬತ್ತು ಒಂದು ಗುಂಪಾಗ್ತದೆ, ಏಳು ಒಂದು ಗುಂಪಾಗ್ತದೆ. ಈಗ ನೋಡಿ, ಏಳಕ್ಕಿಂತ ಏಳಕ್ಕೆ ಹತ್ತಿರವಿರುವ ವರ್ಗ ಸಂಖ್ಯೆ, ಆದ್ರೆ ಏಳಕ್ಕಿಂತ ಕಡಿಮೆ ಇರ್ಬೇಕು. ಯಾವುದು? ಏಳಕ್ಕೆ ಹತ್ತಿರ ಇರುವುದಂತ ಹೇಳಿದ್ರೆ ಒಂದು ನಾಲ್ಕು ಮತ್ತು ಒಂಬತ್ತು. ಆದ್ರೆ ಒಂಬತ್ತು ಏಳಕ್ಕಿಂತ ದೊಡ್ಡದು, ಅದಾಗುದಿಲ್ಲ. ಹಾಗಾಗಿ ನಾಲ್ಕನ್ನ ತೆಗಿತೇವೆ. ನಾಲ್ಕರ ವರ್ಗಮೂಲ ಎಷ್ಟು? ನಾಲ್ಕರ ವರ್ಗಮೂಲ ಎರಡು. ಹಾಗಾಗಿ ನಾವಿಲ್ಲಿ ಇಲ್ಲಿ ಎರಡು ತಕೊಳ್ಬೇಕು, ಹಾಗೆಯೇ ಭಾಗಲಬ್ಧದಲ್ಲಿ ಎರಡು ಬರಿಬೇಕು. ಎರಡೆರಡು ಎಷ್ಟು? ನಾಲ್ಕು. ಈಗ ಏನ್ ಮಾಡ್ಬೇಕು? ಏಳರಿಂದ ನಾಲ್ಕನ್ನ ಕಳಿಬೇಕು. ಏಳರಿಂದ ನಾಲ್ಕು ಕಳೆದ್ರೆ ಎಷ್ಟು ಬರ್ತದೆ? ಮೂರು ಬರ್ತದೆ. ಇಲ್ಲಿ ಏನ್ ಮಾಡ್ಬೇಕು? ಅದೇ ಭಾಗಲಬ್ಧ ಎಷ್ಟು ಬರ್ತದೆ ಅಷ್ಟನ್ನೇ ಕೂಡಿಸ್ಬೇಕು. ಎರಡು ಪ್ಲಸ್ ಎರಡು ನಾಲ್ಕು ಆಗ್ತದೆ. ಈ ಸ್ಥಾನ ಖಾಲಿ ಆಯ್ತು. ಈಗ ನಾವೇನ್ ಮಾಡ್ಬೇಕು? ಇಪ್ಪತ್ತೊಂಬತ್ತನ್ನು ಒಟ್ಟಿಗೆ ಬರಿಬೇಕು. ಇಪ್ಪತ್ತೊಂಬತ್ತು, ಮುನ್ನೂರ ಇಪ್ಪತ್ತೊಂಬತ್ತು. ಈಗ ಆ ಅಲ್ಲಿ ಒಂಬತ್ತು ಬರ್ಬೇಕಾದ್ರೆ ಯಾವ ಸಂಖ್ಯೆಯನ್ನ ತಕೊಳ್ಬಹುದು ನಾವು ಒಂಬತ್ತು ಬರ್ಬೇಕಾದ್ರೆ? ಆ ಒಂದು ನೋಡಿ, ಒಂಬತ್ತು ಇದ್ ಇದ್ರೆ ಒಂಬತ್ತು ಬರಬಹುದು, ಅಥವಾ ಬೇರೆ ಯಾವ ಸಂಖ್ಯೆಯನ್ನ ತಕೊಂಡ್ರೆ ಒಂಬತ್ತು ಬರ್ತದೆ? ಒಂದು ಮೂರು ನಾವು ಮಾಡಿ ನೋಡ್ಬೋದು. ನೋಡಿ, ನಲ್ವತ್ತ ಮೂರು ಗುಣಿಸು ಮೂರು, ಮೂರ್ ಮೂರ್ಲಿ ಒಂಬತ್ತು, ಮೂರ್ ನಾಲ್ಕ್ಲಿ ಹನ್ನೆರಡು ಅಲ್ವಾ? ಇದು ಕಡಿಮೆ ಆಯ್ತು, ತುಂಬಾ ಕಡಿಮೆ ಆಯ್ತು. ಸೊ ಇದು ಆಗುದಿಲ್ಲ. ಈಗ ಬೇರೆ ಸಂಖ್ಯೆ ತಕೊಳ್ಳೋಣ. ಆ ಅಂದ್ರೆ ಮುನ್ನೂರ ಇಪ್ಪತ್ತೊಂಬತ್ತಕ್ಕೆ ಹತ್ತಿರ ಇರ್ಬೇಕು. ನಲ್ವತ್ತ ಆರು ಗುಣಿಸು ಆರು ತಕೊಳ್ಳೋಣ. ಆ ಆರ್ ಆರ್ಲಿ ಮೂವತ್ತಾರು, ಮೂರು ಉಳಿತು, ನಾಕ್ ಆರ್ ನಾಲ್ಕ್ಲಿ ಇಪ್ಪತ್ತ ನಾಲ್ಕು, ಇಪ್ಪತ್ತ ನಾಲ್ಕು ಪ್ಲಸ್ ಮೂರು ಎಷ್ಟಾಗ್ತದೆ? ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತ ಏಳು. ಇದು ಕೂಡ ದೊಡ್ಡ ಸಂಖ್ಯೆ ಆಗ್ತದೆ. ಈಗ ಅದನ್ನ ಬಿಟ್ಟು ಬೇರೆ ವರ್ಗ ಸಂಖ್ಯೆ ನೋಡಿ, ಒಂಬತ್ತಲ್ಲಿ ಕೊನೆಗೊಳ್ಳುವಂತಹದ್ದು ಏಳು ಇದೆ. ಅದನ್ನ ಬೇಕಾದ್ರೆ ಮಾಡಿ ನೋಡ್ಬೋದು. ನಲ್ವತ್ತ ಏಳು ಗುಣಿಸು ಏಳು, ಏಳೇಳು ನಲವತ್ತೊಂಬತ್ತು, ನಾಲ್ಕು ಉಳಿತದೆ. ಏಳ್ ನಾಲ್ಕು ಇಪ್ಪತ್ತ ಎಂಟು, ಇಪ್ಪತ್ತೆಂಟು ಪ್ಲಸ್ ನಾಲ್ಕು ಎಷ್ಟಾಗ್ತದೆ? ಇಪ್ಪತ್ತ ಅಲ್ಲ ಮೂವತ್ತ ಎರಡು ಅಲ್ವಾ? ಮೂವತ್ತೆರಡು, ಮುನ್ನೂರ ಇಪ್ಪತ್ತೊಂಬತ್ತು ಬರ್ತದೆ. ಸೊ ಹಾಗಾಗಿ ಇಲ್ಲಿ ಏಳು, ಇಲ್ಲಿ ಕೂಡ ಮೇಲೆ ಏಳು, ಏಳೇಳಿ ನಲ್ವತ್ತೊಂಬತ್ತು, ನಾಲ್ಕು ಉಳಿತದೆ. ಹಾಗೆ ಏಳ್ ಎಂಟ್ಲಿ ಸಾರಿ ಏಳ್ ನಾಲ್ಕ್ಲಿ ಇಪ್ಪತ್ತ ಎಂಟು, ಇಪ್ಪತ್ತೆಂಟು ಪ್ಲಸ್ ನಾಲ್ಕು ಎಷ್ಟಾಗ್ತದೆ? ಮೂವತ್ತ ಎರಡು ಆಗ್ತದೆ, ಮೂವತ್ತ ಎರಡು. ಸೊ ಹಾಗಾಗಿ ಇದನ್ನ ಕಳೆಯುವಾಗ ಸೊನ್ನೆ ಬರ್ತದೆ. ಏಳ್ನೂರ ಇಪ್ಪತ್ತ ಒಂಬತ್ತರ ವರ್ಗಮೂಲ ಎಷ್ಟು? ಇಪ್ಪತ್ತ ಏಳು ಆಗಿದೆ. ಇದು ಅರ್ಥ ಆಯ್ತಲ್ವಾ ನಿಮಗೆ? ಇದೇ ರೀತಿ ಇನ್ನೊಂದು ಪ್ರಶ್ನೆಯನ್ನ ಮಾಡ್ಬಹುದಾ? ನೋಡಿ, ಈ ಸಂಖ್ಯೆ ನೋಡಿ, ಇಷ್ಟು ದೊಡ್ಡ ಸಂಖ್ಯೆ ಇದೆ, ಇದನ್ನ ಹೇಗೆ ಮಾಡೋದು? ಹಾಗೆಯೇ ಸೇಮ್ ಇನ್ನು ಎರಡು ಸೊನ್ನೆ ಆರು ಐದು ನಾಲ್ಕು ಐದು ಅಲ್ವಾ, ಭಾಗಲಬ್ಧ ವಿಧಾನದಿಂದ ಮಾಡ್ಬೇಕು. ಈಗ ಹೇಗೆ ಮಾಡುದು? ಗುಂಪು ಮಾಡ್ಬೇಕಲ್ವಾ? ನಲ್ವತ್ತೈದರ ಒಂದು ಗುಂಪು, ಅರವತ್ತೈದರ ಒಂದು ಗುಂಪು, ಇಪ್ಪತ್ತರ ಒಂದು ಗುಂಪು. ಈಗ ನಾನು ಬರಿಬೇಕಾ ಬರಿಬೇಕಂತ ಏನಿಲ್ಲ ಅಂತ ಹೇಳಿ ಭಾವಿಸ್ತೇನೆ. ವರ್ಗಗಳು ನಮಗೆ ಗೊತ್ತಿದೆ. ಇಪ್ಪತ್ತಕ್ಕೆ ಹತ್ತಿರವಿರುವ ವರ್ಗ ಯಾವುದು? ಇಪ್ಪತ್ತಕ್ಕೆ ಹತ್ತಿರವಿರ್ಬೇಕು, ಆದ್ರೆ ಇಪ್ಪತ್ತಕ್ಕಿಂತ ಕಡಿಮೆ ಇರ್ಬೇಕು. ಹದ್ನಾರು ಇದೆ ಅಲ್ವಾ? ನಾಲ್ಕ್ ನಾಲ್ಕ್ಲಿ ಹದ್ನಾರು, ನಾಲ್ಕರ ವರ್ಗ ಹದ್ನಾರು, ಐದರ ವರ್ಗ ಇಪ್ಪತ್ತೈದು, ಇಪ್ಪತ್ತೈದು ದೊಡ್ಡದಾಗ್ತದೆ, ಹಾಗಾಗಿ ನಾಲ್ಕರ ವರ್ಗ ಅಂತ ಹೇಳಿ ತಕೊಳ್ಬಹುದು. ನಾಲ್ಕ್ ನಾಲ್ಕ್ಲಿ ಎಷ್ಟು? ಹದಿನಾರು. ಈಗ ಏನ್ ಮಾಡ್ಬೇಕು? ಅದೇ ಭಾಜಕವನ್ ಭಾಗಲಬ್ಧವನ್ನ ಇಲ್ಲಿ ಬರಿಬೇಕು, ಇದನ್ನ ಕೂಡಿಸ್ಬೇಕು. ನಾಲ್ಕು ಪ್ಲಸ್ ನಾಲ್ಕು ಎಂಟು ಆಯ್ತು. ಇಲ್ಲಿ ಸ್ಥಾನ ಖಾಲಿ ಆಯ್ತು. ಇಪ್ಪತ್ತರಿಂದ ಹದಿನಾರನ್ನ ಕಳೀರಿ ನೋಡೋಣ ಎಷ್ಟು ಬರ್ತದೆ. ಇಪ್ಪತ್ತರಿಂದ ಹದಿನಾರನ್ನ ಕಳೆದ್ರೆ ನಾಲ್ಕು ಬರ್ತದೆ. ಈಗ ಈ ಅರವತ್ತೈದನ್ನ ಒಟ್ಟಿಗೆ ಇಲ್ಲಿ ಕೆಳಗೆ ಬರಿಬೇಕು. ಈಗ ಎಂಬತ್ತಕ್ಕೆ ಎಷ್ಟನ್ನ ಗುಣಿಸಿದ್ರೆ ಎಂಬತ್ತಕ್ಕೆ ಎಷ್ಟನ್ನ ಗುಣಿಸಿದ್ರೆ ನಾನ್ನೂರ ಇಪ್ಪತ್ತೈದು ಬರ್ತದೆ. ನೋಡಿ, ಮಾಡಿ ನೋಡೋಣ.
ಹೇಗೆ ಮಾಡುದು? ಎಂಬತ್ತ ಒಂದು ಗುಣಿಸು ಅಲ್ಲ ಎಂಬತ್ತ ಮೂರು ಗುಣಿಸು ಮೂರು, ಮೂರ್ ಮೂರ್ಲಿ ಮೂರ್ ಮೂರ್ಲಿ ಒಂಬತ್ತು, ಮೂರ್ ಎಂಟ್ಲಿ ಎಷ್ಟು? ಇಪ್ಪತ್ತ ನಾಲ್ಕು. ಕಡಿಮೆ ಆಯ್ತಲ್ವಾ? ಎಂಬತ್ತ ಐದು ಗುಣಿಸು ಐದು ಮಾಡಿ ನೋಡೋಣ. ಐದೈದ್ಲಿ ಇಪ್ಪತ್ತೈದು, ಎರಡು ಉಳೀತು. ಐದ್ ನಾಲ್ಕ್ಲಿ ನಲ್ವತ್ತು, ನಲ್ವತ್ತು ಪ್ಲಸ್ ಎರಡು ನಲ್ವತ್ತ ಎರಡು ಅಲ್ವಾ? ಐದೆಂಟ್ಲಿ ಸಾರಿ ಐದೆಂಟ್ಲಿ ನಲ್ವತ್ತು, ನಲ್ವತ್ತು ಪ್ಲಸ್ ಎರಡು ನಲ್ವತ್ತೆರಡು. ಆ ಎಂಬತ್ತ ಆರು ಗುಣಿಸು ಆರು ಮಾಡಿ ನೋಡೋಣ. ಆರ್ ಆರ್ಲಿ ಮೂವತ್ತಾರು, ಮೂರು ಉಳೀತು. ಆರ್ ಎಂಟ್ಲಿ ನಲ್ವತ್ತೆಂಟು, ನಲ್ವತ್ತೆಂಟು ಪ್ಲಸ್ ಮೂರು ಎಷ್ಟಾಗ್ತದೆ? ಐವತ್ತ ಒಂದು. ಇದು ದೊಡ್ಡ ಸಂಖ್ಯೆ ಆಗ್ತದೆ. ಹಾಗಾಗಿ ಐದನ್ನ ತಕೊಳ್ಬಹುದು ಅಲ್ವಾ? ಐದು, ಇಲ್ಲಿ ಕೂಡ ಐದು, ಐದು ಆಯ್ತಾ? ಐದೈದ್ಲಿ ಇಪ್ಪತ್ತ ಐದು, ಎರಡು ಉಳೀತು. ಐದ್ ನಾಲ್ಕ್ಲಿ ನಲ್ವತ್ತು ಪ್ಲಸ್ ಎರಡು ನಲ್ವತ್ತ ಎರಡು. ಈಗ ಏನ್ ಮಾಡ್ಬೇಕು? ಇಲ್ಲಿ ಐದು ಬರಿಬೇಕು. ನಾಲ್ನೂರ ಅರವತ್ತ ಐದರಿಂದ ನಾಲ್ನೂರ ಇಪ್ಪತ್ತೈದನ್ನ ಕಳಿಬೇಕು. ಸೊನ್ನೆ ಬರ್ತದೆ, ಇಲ್ಲಿ ನಾಲ್ಕು ಬರ್ತದೆ. ಈಗ ಏನ್ ಮಾಡ್ಬೇಕು? ಐದು ಪ್ಲಸ್ ಐದು ಹತ್ತು, ಒಂದು ಬರ್ತದೆ ಇಲ್ಲಲ್ವಾ? ಸೊ ಹತ್ತು ಪ್ಲಸ್ ಹತ್ತು, ಎಂಟು ಪ್ಲಸ್ ಒಂದು ಒಂಬತ್ತು ಬರ್ತದೆ. ಇಲ್ಲಿ ಸ್ಥಾನ ಖಾಲಿ ಆಯ್ತು. ಈಗ ನಲ್ವತ್ತೈದನ್ನ ಒಟ್ಟಿಗೆ ಬರಿಬೇಕು, ನಲ್ವತ್ತೈದನ್ನ ಒಟ್ಟಿಗೆ ಬರಿಬೇಕು. ಈಗ ನೋಡಿ, ಒಂಬೈನೂರ ಎಷ್ಟಕ್ಕೆ ಗುಣಿಸಿದ್ರೆ ಪುನಃ ಸೊನ್ನೆ ನೋಡಿ, ಐದರಲ್ಲಿ ಕೊನೆಗೊಳ್ತದೆ ಅಂತ ಆಗ್ಬೇಕಾದ್ರೆ, ಐದರಲ್ಲಿ ಕೊನೆಗೊಳ್ತದೆ ಈ ಸಂಖ್ಯೆ ಅನ್ನೋದಾದ್ರೆ ಇಲ್ಲಿ ಒಂಬೈನೂರ ಐದು ಗುಣಿಸು ಐದು ಮಾಡಿ ನೋಡ್ಬೋದು ಅಲ್ವಾ? ಅಥವಾ ಒಂಬೈನೂರ ಎಷ್ಟು ಮಾಡಿ ನೋಡ್ಬೋದು? ಒಂಬೈನೂ ನೋಡಿ ಐದು ಮಾಡಿ ನೋಡೋಣ. ಐದೈದ್ಲಿ ಇಪ್ಪತ್ತೈದು, ಎರಡು ಉಳೀತು. ಐದನ ಒಂಬತ್ಲಿ ನಲ್ವತ್ತ ಐದು, ಇದು ದೊಡ್ಡದಾಗ್ತದೆ ಅಲ್ವಾ? ಸಂಖ್ಯೆ ದೊಡ್ಡದಾಗ್ತದೆ, ತುಂಬಾ ದೊಡ್ಡದಾಗ್ತದೆ. ಹಾಗೆಯೇ ಒಂಬೈನೂರ ಆ ನಾಲ್ಕು ಗುಣಿಸು ನಾಲ್ಕು ಮಾಡಿ ನೋಡೋಣ. ನಾಲ್ಕ್ ನಾಲ್ಕ್ಲಿ ಹದಿನಾರು, ಒಂದು ಉಳೀತು, ಇಲ್ಲಿ ಬರಿತೇನೆ. ನಾಲ್ಕ್ ಒಂಬತ್ಲಿ ಮೂವತ್ತ ಆರು, ಇದು ಸ್ವಲ್ಪ ಕಡಿಮೆ ಸಣ್ಣ ಸಂಖ್ಯೆ ಆಗ್ತದೆ. ಓಕೆ, ಇದನ್ನ ಬರೆಯೋಣ, ನಾಲ್ಕು ಅಂತ ಹೇಳಿ ಬರಿತೇನೆ, ನಾಲ್ಕು ಆಯ್ತಾ? ನಾಲ್ಕು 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 ಎಷ್ಟಾಗ್ತದೆ? ಹದಿನಾರು, ಒಂದು ಉಳೀತು, ಇಲ್ಲಿ ನಾಲ್ಕು ಸೊನ್ನೆ ನಾಲ್ಕು ಸೊನ್ನೆ, ಹಾಗಾಗಿ ಒಂದು. ನಾಲ್ಕು ಒಂಬತ್ಲಿ ಮೂವತ್ತ ಆರು. ಇಲ್ಲಿ ಏನ್ ಮಾಡ್ಬೇಕು ನಾವು? ನಾಲ್ಕನ್ನ ಬರಿಬೇಕು. ನಾಲ್ಕು ಪ್ಲಸ್ ನಾಲ್ಕು ಎಂಟು, ಸೊನ್ನೆ ಒಂಬತ್ತು. ಈಗ ಇದನ್ನ ಕಳೀರಿ ನೋಡೋಣ, ಎಷ್ಟು ಬರ್ತದೆ? ಐದರಿಂದ ಆರನ್ನ ಕಳೀಲಿಕ್ಕೆ ಸಾಧ್ಯ ಇಲ್ಲ ನಮಗೆ. ಹಾಗಾಗಿ ಇಲ್ಲಿಂದ ಏನ್ ಮಾಡ್ಬೇಕು ನಾವು? ಒಂದನ್ನ ತೆಗೆದುಕೊಳ್ಬೇಕು ನಾಲ್ಕರಿಂದ ಅಲ್ವಾ? ಹದಿನೈದರಿಂದ ಆರನ್ನ ಕಳೆದ್ರೆ ಎಷ್ಟು ಬರ್ತದೆ?
ಒಂಬತ್ತು, ಮೂರರಿಂದ ಒಂದನ್ನ ಕಳೆದ್ರೆ ಎರಡು. ಹಾಗೆಯೇ ಇಲ್ಲಿ ಕೂಡ ಹಾಗೆ ಒಂದನ್ನ ನಾವು ತಕೊಳ್ಬೇಕು. ಹತ್ತರಿಂದ ಆರು ಕಳೆದ್ರೆ ನಾಲ್ಕು, ಮೂರರಿಂದ ಮೂರು ಕಳೆದ್ರೆ ಸೊನ್ನೆ ಸೊನ್ನೆ. ಈಗ ನಾಲ್ನೂರ ಇಪ್ಪತ್ತೊಂಬತ್ತು. ಆದ್ರೆ ನಮ್ಗೆ ಭಾಗಿಸ್ಲಿಕ್ಕೆ ಇರುವುದು ಯಾವ ಸಂಖ್ಯೆಯಿಂದ? ಒಂಬೈನೂರ ಎಂಟು. ದೊಡ್ಡ ಸಂಖ್ಯೆ ಆಯ್ತಲ್ವಾ? ಈಗ ಇಲ್ಲಿಗೆ ಡೆಸಿಮಲ್ ಪಾಯಿಂಟ್ ಅನ್ನ ಹಾಕ್ಬೇಕು, ಆಯ್ತಾ? ಡೆಸಿಮಲ್ ಪಾಯಿಂಟ್ ಅನ್ನ ಹಾಕ್ಬೇಕು. ಮತ್ತೆ ಡೆಸಿಮಲ್ ಪಾಯಿಂಟ್ ಅನ್ನ ಹಾಕಿದ ನಂತರ ಇಲ್ಲಿ ಎರಡು ಸೊನ್ನೆ ಸೊನ್ನೆಗಳನ್ನ ಹಾಕ್ಬೇಕು. ನಾರ್ಮಲ್ ಆಗಿ ಭಾಗಾಕಾರ ಮಾಡುವಾಗ ನಾವ್ ಏನ್ ಮಾಡ್ತೇವೆ? ನಾರ್ಮಲ್ ಆಗಿ ಭಾಗಾಕಾರ ಮಾಡುವಾಗ ನಾವು ಒಂದೇ ಸೊನ್ನೆ ಹಾಕ್ತೇವೆ. ಆದ್ರೆ ಇಲ್ಲಿ ವರ್ಗಮೂಲ ಕಂಡು ಹಿಡುವ ಕಾರಣ ಎರಡು ಸೊನ್ನೆಗಳನ್ನ ಹಾಕ್ಬೇಕು. ಈಗ ಯಾವ ಸಂಖ್ಯೆಯಿಂದ ಗುಣಿಸಬಹುದು ನಮಗೆ? ಯಾವ ಸಂಖ್ಯೆ ಬೇಕಾದ್ರೂ ನಿಮಗೆ ತಕೊಳ್ಬಹುದು, ಮತ್ತೆ ಅದೇ ಸಂಖ್ಯೆಯಿಂದ ಗುಣಿಸಬಹುದು ಕೂಡ. ಈಗ ಆಗದ ಹಾಗೆ ಇದನ್ನ ಮಾಡ್ಬೇಕು. ಹೇಗೆ ಮಾಡುವಂತಹದು ನೋಡಿ, ಹೇಗೆ ಮಾಡ್ತೀರಿ ಇದನ್ನ ಮಾಡಿ ನೋಡೋಣ. ನಾಲ್ನೂರ ಯಾವ ಸಂಖ್ಯೆ ನೆನಪಿದ್ಯಾ? ಯಾವ ಸಂಖ್ಯೆ? ಒಂಬೈನೂರ ಎಂಟು. ಆ ಐದು ಅಲ್ಲ, ಐದು ಅಂಕಿಗಳಿರುವ ಕಾರಣ ಐದು ಗುಣಿಸ ಐದು ಅಂತ ಹೇಳಿದ್ರೆ ನಲ್ ಓಕೆ ನಿಜ ಒಂಬತ್ತು ಸಾವಿರದ ಇದನ್ನ ಒರೆಸ್ತೇನೆ, ಹತ್ರದ ಇದ್ ಬರ್ದದನ್ನೆಲ್ಲ ಅಗತ್ಯ ಇಲ್ಲಲ್ಲ, ಇದು ನಿಮ್ಗೊಮ್ಮೆ ಅರ್ಥ ಆದ್ರೆ ಸಾಕು. ನೋಡಿ ಇಲ್ಲಿ ನೋಡಿ, ಒಂಬೈನೂರ ಎಂಬತ್ತ ಐದು ಗುಣಿಸು ಐದು ಮಾಡಿದ್ರೆ ನಲ್ವತ್ತೈದು ಸಾವಿರದ ನಾಲ್ನೂರ ಇಪ್ಪತ್ತೈದು ಬರ್ತದೆ, ದೊಡ್ಡದಾಗ್ತದೆ. ಒಂಬತ್ತು ಸಾವಿರದ ಎಂಬತ್ತ ನಾಲ್ಕು ಗುಣಿಸು ನಾಲ್ಕು ಮಾಡುವ, ಆಗ ಏನಾಗ್ತದೆ? ಗುಣಿಸು ನಾಲ್ಕು ಗುಣಿಸು ನಾಲ್ಕು, ಆಗ ಮೂವತ್ತಾರು ಸಾವಿರ ಚಿಲ್ಲರೆ ಎಷ್ಟೋ ಬರ್ತದೆ. ಓಕೆ, ಇಲ್ಲಿ ಇದು ಕರೆಕ್ಟ್ ಆಗ್ತದೆ, ನಾಲ್ಕು ಮತ್ತೆ ನಾಲ್ಕು. ಆ ಆವಾಗ ಏನಾಗ್ತದೆ ನೋಡಿ, ಇದೊಂದೇ ಕೊನೆಯ ಸಂಖ್ಯೆ, ಆ ನಾಲ್ಕು ಮತ್ತು ನಾಲ್ಕು. ಆಗ ಏನಾಗ್ತದೆ ನೋಡಿ, ಹೇಗೆ ಬರ್ತದೆ ಒಮ್ಮೆ ಮಾಡಿ ನೋಡಿ. ನಾಲ್ಕು ನಾಲ್ಕಲಿ ಹದಿನಾರು ಅಲ್ವಾ? ಹದಿನಾರು, ಒಂದು ಉಳೀತು. ನಾಲ್ಕೆಂಟ್ಲಿ ಮೂವತ್ತೆರಡು, ಮೂವತ್ತೆರಡು ಪ್ಲಸ್ ಒಂದು ಮೂವತ್ತ ಮೂರು, ಮೂರು ಉಳೀತು, ಇಲ್ಲಿ ಮೂರು ಬರ್ತದೆ. ಹಾಗೆ ನಾಲ್ಕು ಒಂಬತ್ಲಿ ಮೂವತ್ತ ಆರು ಬರ್ತದೆ. ಈಗ ಇಲ್ಲಿ ನಾವು ನಾಲ್ಕು ಬರಿಬೇಕು. ನಾಲ್ಕು ನಾಲ್ಕು ಎಂಟು, ಎಂಟು ಇಲ್ಲಿ ಎಂಟು ಸೊನ್ನೆ ಒಂಬತ್ತು. ನಲ್ವತ್ತೆರಡು ಸಾವಿರದ ಒಂಬೈನೂರರಿಂದ ಮೂವತ್ತ ಆರು ಸಾವಿರದ ಮುನ್ನೂರ ಮೂವತ್ತ ಆರನ್ನ ಕಳೆದಾಗ ಎಷ್ಟು ಬರ್ತದೆ ನಮಗೆ ಪುನಃ ಉತ್ತರ? ಆರು ಸಾವಿರದ ಐನೂರ ಅರವತ್ತ ನಾಲ್ಕು ಬರ್ತದೆ. ಇಲ್ಲಿ ಆಲ್ರೆಡಿ ಇದು ಸಣ್ಣದಾಗ್ತದೆ, ಪುನಃ ಎರಡು ಸಂಖ್ಯೆಗಳನ್ನ ಹಾಕ್ಬೇಕಾಗ್ತದೆ ನಾವು, ಪುನಃ ಎರಡು ಸಂಖ್ಯೆಗಳನ್ನ ಹಾಕ್ಬೇಕು. ಈಗ ಇದಕ್ಕೆ ಒಂಬತ್ತು ಸಾವಿರದ ಎಂಟುನೂರ ಸಾರಿ ಒಂಬತ್ತು ಸಾವಿರದ ಎಂಬತ್ತ ಎಂಟು ಡ್ಯಾಶ್ ಗುಣಿಸು ಡ್ಯಾಶ್ ಇದನ್ನ ಮಾಡ್ಬೇಕು, ಆಯ್ತಾ? ಅರವತ್ತ ಸಾರಿ ಎಷ್ಟು ಬರ್ತದೆ? ಆರು ಲಕ್ಷದ ಐವತ್ತಾರು ಸಾವಿರದ ನಾಲ್ನೂರು. ಇಷ್ಟು ದೊಡ್ಡ ದೊಡ್ಡ ಸಂಖ್ಯೆಗಳನ್ನ ಕೊಡುದಿಲ್ಲ, ಆದ್ರೂ ಕೂಡ ನೋಡುವ.
ಆ ಹೇಗೆ ಮಾಡುದಂತ ಹೇಳಿ. ಆ ಯಾವ ಸಂಖ್ಯೆಯಿಂದ ಗುಣಿಸ್ಬೋದು? ಇಲ್ಲಿ ಆರರಿಂದ ಮಾಡಿ ನೋಡೋಣ. ಒಂಬತ್ತು ಸಾವಿರದ ಎಂಟುನೂರ ಎಂಬತ್ತ ಆರು ಗುಣಿಸು ಆರು, ಆಗೇನಾಗ್ತದೆ? ಅದನ್ನ ಗುಣಿಸುವಾಗ ಎಷ್ಟು ಸಂಖ್ಯೆ ಬರ್ತದೆ ನೋಡಿಕೊಳ್ಳಿ. ಒಂಬತ್ತು ಸಾವಿರದ ಎಂಬತ್ ಎಂಟುನೂರ ಎಂಬತ್ತ ಆರು ಗುಣಿಸು ಆರು, ಐದು ಲಕ್ಷದ ನಲವತ್ತೈದು ಸಾವಿರದ ಮುನ್ನೂರ ಹದಿನಾರು ಬರ್ತದೆ. ಏಳು ಮಾಡಿ ನೋಡೋಣ. ಏಳು ಗುಣಿಸು ಏಳು, ಇದನ್ನ ನೀವು ಮಾಡಬೇಕು. ಇಲ್ಲಿ ಏಳು ತಕೊಂಡ್ರೆ ಆ ಎಷ್ಟು ಬರ್ತದೆ? ಆರು ಲಕ್ಷದ ಮೂವತ್ತಾರು ಸಾವಿರದ ಇನ್ನೂರ ಒಂಬತ್ತು ಬರ್ತದೆ. ಕಡಿಮೆ ಆಯ್ತಲ್ವಾ? ಸೊ ಇಲ್ಲಿ ಏಳು, ಆರು ಲಕ್ಷದ ಮೂವತ್ತಾರು ಸಾವಿರದ ಇನ್ನೂರ ಒಂಬತ್ತು. ಇದನ್ನ ಹೀಗೆ ಮುಂದುವರಿಸ್ತಾ ಹೋಗ್ಬೋದು, ಆದ್ರೆ ನಮ್ಗೆ ಅಗತ್ಯ ಇಲ್ಲ ನೋಡಿ. ಅದಕ್ಕೆ ನಾನು ಏನ್ ಮಾಡ್ತೇನೆ ಅಂತ ಹೇಳಿದ್ರೆ, ಈಗ ಇದನ್ನು ಒರೆಸ್ತೇನೆ. ಈಗ ನೋಡಿ ಎಷ್ಟು ಬಂತು ನಮಗೆ. ಸರಿ, ಇದು ಇದರ ವರ್ಗಮೂಲ ನಮಗೆ ಸರಿಯಾಗಿ ಸಿಗ್ತಾ ಇಲ್ಲ. ನಾಲ್ನೂರ ಐವತ್ತ ನಾಲ್ಕು ಬಿಂದು ನಾಲ್ಕು ಏಳು ಬಂತು. ಇದು ನಾಲ್ನೂರ ಐವತ್ತ ನಾಲ್ಕು ಪಾಯಿಂಟ್ ಐದಕ್ಕೆ ಸಮ ಅಲ್ವಾ? ಇದು ಯಾವುದಕ್ಕೆ ಸಮ? ನಾಲ್ನೂರ ಐವತ್ತ ಐದಕ್ಕೆ ಸಮ. ಇದು ಹತ್ರ, ಹಾಗಾಗಿ ಇದರ ವರ್ಗ ಸಂಖ್ಯೆ ನಾಲ್ನೂರ ಐವತ್ತೈದು ಅಂತ ಹೇಳಿ ತಕೊಳ್ತೇವೆ ನಾವು, ಆಯ್ತಾ? ಹೆಚ್ಚಾಗಿ ಮಾಡುವಾಗ ಹೀಗೆ ಮಾಡುದು. ಕೊನೆಯದಾಗಿ ಒಂದು ಪ್ರಶ್ನೆಯನ್ನ ಮಾಡೋಣ, ಮತ್ತೆ ನಾನು ಇದನ್ನ ಮುಗಿಸ್ತೇನೆ. ನಿಮ್ಗೆ ಅರ್ಥ ಆಗಿದೆ ಅಂತ ಹೇಳಿ ಭಾವಿಸ್ತೇನೆ. ಅಮ್ ಕೊನೆಯ ಒಂದು ಸಂಖ್ಯೆ ಆ ನಲ್ವತ್ತು ಸಾವಿರದ ನಾಲ್ನೂರ ಒಂದು ಮಾಡುವ ನೋಡೋಣ. ನಲ್ವತ್ತು ಸಾವಿರದ ನಾಲ್ನೂರ ಒಂದು, ಇದರಲ್ಲಿ ಕೂಡ ಎರಡೆರಡು ಸಂಖ್ಯೆಗಳ ಗುಂಪನ್ನ ಮಾಡ್ಬೇಕು, ಒಂದು ಸಂಖ್ಯೆ ಉಳಿತದೆ. ಸೊ ನಾಲ್ಕು ಅನ್ನೋದು ಎರಡರ ವರ್ಗಮೂಲ ಅಲ್ವಾ? ಸೊ ಎರಡು, ನಾಲ್ಕರ ವರ್ಗಮೂಲ ಎರಡು. ಸೊ ಎರಡ್ ಎರಡ್ಲಿ ನಾಲ್ಕು, ಇಲ್ಲಿ ಎರಡು ಮಾಡ್ತೇವೆ, ನಾಲ್ಕು ಹಾಕ್ತೇವೆ, ಇಲ್ಲಿ ಸೊನ್ನೆ. ಈಗ ಪುನಃ ಸೊನ್ನೆ ನಾಲ್ಕು, ಈ ಸೊನ್ನೆ ನಾಲ್ಕು ಅನ್ನೋದು ಯಾವ್ದ್ರದು? ಎರಡರ ವರ್ಗ ಅಲ್ವಾ? ಆದ್ರೆ ನಾಲ್ಕು ತುಂಬಾ ಸಣ್ಣದಾಗಿದೆ. ಇಲ್ಲಿ ಸೊನ್ನೆ ಹಾಕ್ತೇನೆ ನಾನು, ಇಲ್ಲಿ ಕೂಡ ಸೊನ್ನೆ ಹಾಕ್ತೇನೆ, ಆಯ್ತಾ? ಸೊನ್ನೆ ಹಾಕ್ತೇನೆ, ಸೊನ್ನೆ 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 ನಾಲ್ಕು ಸೊನ್ನೆ, ಆಯ್ತಾ? ಈಗ ಇಲ್ಲಿ ಸೊನ್ನೆ ಹಾಕ್ತೇನೆ, ಇಲ್ಲಿ ನಲ್ವತ್ತು ಬಂತು. ಈಗ ಈ ನಾಲ್ಕು ಅಂದ್ರೆ ನಾಲ್ಕು ಸೊನ್ನೆ ಒಂದು, ಈಗ ನಾಲ್ ನಲ್ವತ್ತು ಆಲ್ರೆಡಿ ಇದೆ. ಆಗ ಹಾಗಾಗಿ ಯಾವ ಸಂಖ್ಯೆಯಿಂದ ನಾವು ಒಂದು ಬರ್ಬೇಕಾದ್ರೆ ಯಾವ ಸಂಖ್ಯೆಯಿಂದ ಗುಣಿಸ್ಬೇಕು? ಒಂದರಿಂದಲೇ ಗುಣಿಸ್ಬೇಕು. ಒಂದೊಂದ್ಲಿ ಒಂದು, ಒಂದು ಸೊನ್ನೆ ಸೊನ್ನೆ, ಒಂದು ನಾಲ್ಕಲಿ ನಾಲ್ಕು, ಆಯ್ತಾ? ಇದನ್ನ ಕಳೆಯುವಾಗ ಸೊನ್ನೆ ಬರ್ತದೆ. ಸೊ ಇನ್ನೂರ ಒಂದು, ನಲ್ವತ್ತು ಸಾವಿರದ ನಾಲ್ನೂರ ಒಂದರ ವರ್ಗಮೂಲ ಎಷ್ಟಾಗ್ತದೆ? ಇನ್ನೂರ ಒಂದಾಗ್ತದೆ. ಈ ರೀತಿ ಮಾಡುವಂತಹದ್ದು. ನಿಮಗೆ ಐಡಿಯಾ ಸಿಕ್ಕಿದೆ ಹೇಗೆ ವರ್ಗಮೂಲ ಕಂಡು ಹಿಡಿಯುವುದಂತ ಹೇಳಿ ಭಾವಿಸ್ತೇನೆ. ಇವತ್ತಿನ ತರಗತಿಯಲ್ಲಿ ಇವಿಷ್ಟೇ. ಆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.